ಎಷ್ಟು ಗಾಡಿಗಳು ನಾಳೆ ಓಪನಿಂಗ್ ಇದೆ ನೋಡಿ. ಇಲ್ಲೆಲ್ಲ ಕಾಣಿಸ್ತದೆ ನಿಮ್ಮ ಗಾಡಿಗಳು ನೋಡಿ. ಇವೆಲ್ಲ ಗಾಡಿಗಳು ನಾಳೆ ಓಪನಿಂಗ್ ಇರೋ ಗಾಡಿಗಳು. ಸಿಟಿ ಗಾಡಿ ಇದ್ದಾವೆ. ಆಮೇಲೆ ಟಾಟಾ BS ಇವು ಸಹ ಟಾಟಾ BS6 ಗಾಡಿ, ಸಿಟಿ ಗಾಡಿಗಳು ಇವು ಒಂದು 60 ಗಾಡಿನೂ ಹೆಚ್ಚು ಕಡಿಮೆ ಇದ್ದಾವೆ. ಆಮೇಲೆ ಒಂದು 50 ಗಾಡಿ ಟಾಟಾ BS6 ಗಾಡಿ ರಿಜಿಸ್ಟ್ರೇಷನ್ ಆಗಿರೋ ಗಾಡಿಗಳು ಅಲ್ಲೇ ಎಲ್ಲ ಕಾಣಿಸ್ತದೆ ನಿಮಗೆ. ಆಮೇಲೆ ಒಂದು 20 ಗಾಡಿ ಅಶೋಕ್ ಲೇಲ್ಯಾಂಡ್ ಗಾಡಿ ಇದ್ದಾವೆ. ಮತ್ತು ವಾಪಸ್ಸು ಒಂದು 4 ಗಾಡಿ ರೀಬಿಲ್ಡ್ ಗಾಡಿ, ಸಿಟಿ ಗಾಡಿ ನೋಡಿ. ಎಲ್ಲ ಗಾಡಿಗಳು ನಾಳೆ ಓಪನಿಂಗ್ ಆಗಕ್ಕೆ ರೆಡಿ ಆಗ್ತಾ ಇರೋದು ಇವಾಗ. ನೋಡಿ ಎಷ್ಟೊಂದು ಗಾಡಿ ಇದೆ ಅಂತೇಳಿ, ಯಾವ ಕಡೆ ನೋಡಿದ್ರು ಗಾಡಿಗಳೇ, ಅಷ್ಟು ಗಾಡಿಗಳು ಕಾಣಿಸ್ತದೆ ಇಲ್ಲೆಲ್ಲ.
ಅದಕ್ಕೆ ಈಗ ಅವ ನಿಮ್ಮ ಮಿಸ್ಕಲ್ ಕೊಟ್ಟ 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 ಕೊಟ್ಟ.
ನೋಡಿ, ಇದು ಗುಳೇದಗುಡ್ಡ ಡಿಪೋ ಗಾಡಿ, ಇದು ಗುಳೇದಗುಡ್ಡ ಡಿಪೋ ಗಾಡಿ. ಆಮೇಲೆ ಇದು ಬಂದ್ಬಿಟ್ಟು ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಮುಂದೆ. ಆಮೇಲೆ ಇದು ಬಂದ್ಬಿಟ್ಟು ರಾಣೆಬೆನ್ನೂರು ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಈಗ ಇದು ಹಾವೇರಿ ಗಾಡಿ ಇಲ್ಲಿ ಮುಂದೆ ಇರೋದು. ಎಲ್ಲ ನಾಳೆ ಓಪನಿಂಗ್ ಇರೋದು ಇದೆಲ್ಲ. ಈಗ ಇಲ್ಲಿ ಮುಂದೆ ಇರೋದು ಬಂದ್ಬಿಟ್ಟು ಇದು ಸೀಲಿಲ್ಲ, ಹುಬ್ಳಿ ಡಿವಿಷನ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು, ಇದು ಕಾಣಿಸ್ತಾ ಇಲ್ಲಿ ಇರೋದು. ಇದು ಹಾವೇರಿ ಸರ್, ಇದು ಯೂಟ್ಯೂಬ್ ಚಾನಲ್ ಸರ್. ಹಾಂ, ಇದು ಹುಬ್ಳಿ ಡಿವಿಷನ್ ಗಾಡಿ ನೋಡಿ, ಇದು ಹುಬ್ಳಿ ಡಿವಿಷನ್ ಗಾಡಿ. ಇದಕ್ಕೆಲ್ಲ ಹುಬ್ಳಿ ಡಿವಿಷನ್ ಗಾಡಿಗೆಲ್ಲ ಸೀಲಿಲ್ಲ, ಬಟ್ ಬೇರೆ ಡಿವಿಷನ್ಗೆಲ್ಲ ಸೀಲಿದೆ. ಇದು ಬಂದ್ಬಿಟ್ಟು ಧಾರವಾಡ ಡಿವಿಷನ್ ನೋಡಿ, ಈಗ ಧಾರವಾಡ ಡಿಪೋ ಗಾಡಿ. ಬೇರೆಗೆಲ್ಲ ಸೀಲಿದೆ, ಹುಬ್ಳಿ ಡಿವಿಷನ್ಗಳಿಗೆ ಮಾತ್ರ ಸೀಲಿಲ್ಲ. ಇದು ಧಾರವಾಡ ಡಿಪೋ, ಇದು ರಾಮದುರ್ಗ ಡಿಪೋ ಇಲ್ಲಿ ಕಾಣಿಸ್ತಾ ಇರೋದು. ಇದು ಹುಬ್ಳಿ ಡಿವಿಷನ್ ಗಾಡಿ ಸೀಲಿಲ್ಲ. ಆಮೇಲೆ ಇದು ನೋಡಿ ಗೋಕಾಕ್ ಡಿಪೋ ಇಲ್ಲಿ ಕಾಣಿಸ್ತಾ ಇರೋದು, ಬೇಸಿಕ್ಸ್ ಗಾಡಿ, ಟಾಟಾ ಗಾಡಿ, ಗೋಕಾಕ್ ಡಿಪೋ ಗಾಡಿ ಇದು. ಇದು ಹುನಗುಂದ ಡಿಪೋ ಗಾಡಿ ಇಲ್ಲಿರೋದು ನೋಡಿ, ಇದು ಹುನಗುಂದ ಡಿಪೋ. ಇದು ಬಂದ್ಬಿಟ್ಟು ಹುಬ್ಳಿ ಡಿವಿಷನ್ ಗಾಡಿ ಅಲ್ವಾ, ಸೀಲಿಲ್ಲ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಮುಂದೆಲ್ಲ ನೋಡಿ ಈಗ ಅದೆಲ್ಲ ಇನ್ನು ನಾಳೆ ಫಂಕ್ಷನ್ ಆಗೋ ಜಾಗ ಇದು. ಶ್ರೀ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ನಾಳೆ ಬರ್ತಾ ಇದ್ದಾರೆ. ಅವರು ಮತ್ತು ಆಮೇಲೆ ಸಂತೋಷ್ ಲಾಡ್ ಅವರು ಬರ್ತಾ ಇದ್ದಾರೆ ಸಚಿವರು. ಇವರೆಲ್ಲ ನಾಳೆ ಇದು ಉದ್ಘಾಟನೆಗೆ ರೆಡಿ ಆಗ್ತಾ ಇರೋದು ನೋಡಿ. ಅಲ್ಲೆಲ್ಲ ಗಾಡಿಗಳು ಕಾಣಿಸ್ತದೆ ನಿಮಗೆ. ಈ ಕಡೆ ಗಾಡಿ ಇದೆ, ಈ ಕಡೆ ಗಾಡಿ ಇದೆ. ಈಗ ಇದು ಟಾಟಾ ಗಾಡಿ, ಎಲ್ಲನೂ ಗಾಡಿಗಳಿದೆ ನೋಡಿ. ನಿಮ್ಗೆ ಎಲ್ಲ ಕಡೆನೂ ಗಾಡಿ ತೋರಿಸ್ತೀನಿ. ಎಲ್ಲ ಮುಂದೆ ಕಾಣಿಸ್ತದಿಲ್ಲ, ಇದು ಬಂದ್ಬಿಟ್ಟು ಬೇಸಿಕ್ಸ್ ಲೇಲ್ಯಾಂಡ್ ಗಾಡಿ, ಇನ್ನೂ ಪಾಸಿಂಗ್ ಆಗಿಲ್ಲ, ಯಾವ ಪಾಸಿಂಗ್ ಅಂತೇಳಿ ಇಲ್ಲಿರೋದು ನೋಡಿ. ಇಲ್ಲಿ ಕಾಣಿಸ್ತದೆ, ಇಲ್ಲಿ ಎಲ್ಲ ಒಂದು 2 4 6 ಒಂದು ಇಲ್ಲೇ ಒಂದು 7 8 ಗಾಡಿ ಲೇಲ್ಯಾಂಡ್ ಗಾಡಿ ಈ ಕಡೆ ನಿಂತಿದೆ. ಆಮೇಲೆ ಆ ಕಡೆ ಎಲ್ಲ ಇರೋದೆಲ್ಲ ಟಾಟಾ ಗಾಡಿ, ಆ ಕಡೆ ಇರೋವೆಲ್ಲ ನೋಡಿ. ಇವೆಲ್ಲ ಟಾಟಾ ಗಾಡಿ ಏನಿದಾವಲ್ಲ ಅವೆಲ್ಲ IMX body build. ಮತ್ತು ಲೇಲ್ಯಾಂಡ್ ಗಾಡಿ ಏನಿದೆಯಲ್ಲ ಇದು ಬಂದ್ಬಿಟ್ಟು KMS body build ನೋಡಿ. ಇವೆಲ್ಲ ಇವು ಲೇಲ್ಯಾಂಡ್ ಗಾಡಿ ಪಾಸಿಂಗ್ ಆಗಿಲ್ಲ ನಾವು ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಇವೆಲ್ಲ ಲೇಲ್ಯಾಂಡ್ ಗಾಡಿ, ಇವು ಪಾಸಿಂಗ್ ಆಗಿಲ್ಲ.
ಟಾಟಾ ಗಾಡಿ ಎಲ್ಲ ಆಲ್ಮೋಸ್ಟ್ ಅರ್ಧ ಪಾಸಿಂಗ್ ಆಗಿದೆ, ಅರ್ಧ ಪಾಸಿಂಗ್ ಆಗಿಲ್ಲ ಟಾಟಾ ಗಾಡಿನೂ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತದೆ ಇದು ಟಾಟಾ ಗಾಡಿ. ಇದು ಇನ್ನೂ ಯಾವ ಡಿಪೋ ಅಂತ ಗೊತ್ತಿಲ್ಲ, ಸೀಲ್ ಇಲ್ಲ, ಬಟ್ ಪಾಸಿಂಗ್ ಆಗಿದೆ ಗಾಡಿ. ಆಮೇಲೆ ಇದೂ BGK ಅಂತ ಹಾಕಿದ್ದಾನೆ, ಬಟ್ ಯಾವುದಂತ ಗೊತ್ತಿಲ್ಲ, ಅಲ್ಲಿನೂ ಪಾಸಿಂಗ್ ಆಗಿಲ್ಲ. ಇದು ಪಾಸಿಂಗ್, ಇದು ಗಲ್ಲಲ್ಲಿನ ಗಾಡಿ ನೋಡಿ. ಅಲ್ಲೊಂದು 7 ಗಾಡಿ ಇತ್ತು, ಇಲ್ಲೊಂದು 3 ಗಾಡಿ ಇದೆ. ಮತ್ತು ಇನ್ನು ಆ ಕಡೆಯೂ ಇದೆ, ಇಲ್ಲೊಂದು 10 ಗಾಡಿ, ಇಲ್ಲೊಂದು ಗಾಡಿ ಇನ್ನೂ ಪಾಸಿಂಗ್ ಆಗಿಲ್ಲ. ಇವೆಲ್ಲ ಇಲ್ಲಿ ನಿಂತ್ಕೊಂಡಿರೋದು. ಇದೊಂದು ಟಾಟಾ ಗಾಡಿ ಪಾಸಿಂಗ್ ಆಗಿಲ್ಲ. ಇಲ್ಲಿ ಟಾಟಾ ಗಾಡಿ ಈ ಕಡೆ ಮತ್ತೆ ಈ ಕಡೆ ಪಾಸಿಂಗ್ ಆಗಿವೆ ಈ ಕಡೆ ಇರೋ ಗಾಡಿಗಳೆಲ್ಲ. ನೋಡಿ, ಇದು ಬಂದ್ಬಿಟ್ಟು ಮುಂಡೂರಿಗೆ ಡಿಪೋ, ಇದು ಗದಗ ಡಿಪೋ, ಇದು ಗದಗ ಡಿಪೋ, ಇದು ಮುಂಡ್ರಿಗಿ ಡಿಪೋ. ಇದು ಯಾವ ಡಿಪೋ ಅಂತ ಗೊತ್ತಿಲ್ಲ, ಸೀಲಿಲ್ಲ. ನೋಡಿ, ಇದು ಆಲ್ರೆಡಿ BS6 ಗಾಡಿ ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ. ಇದು ಹುಬ್ಳಿ ಡಿವಿಷನ್ ಗಾಡಿ, ಬಸ್ ನಂಬರ್ 281. ಸಂಬ ನಾವು ಯುಗ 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 ಅಂತ ಹೇಳಿ ಕೇಸಿ ಸ್ಟಿಕ್ಕರ್ ಎಲ್ಲ ಹಾಕ್ಸಿ ನೋಡಿ ಎಷ್ಟು ಚೆನ್ನಾಗಿ ಅಡುಗೆ ಸ್ಟಿಕ್ಕರ್ ಮಾಡಿಸಿದ್ದಾರೆ. ಸೂಪರಾಗಿ ಕಾಣಿಸುತ್ತೆ ಗಾಡಿ. ನೋಡಿ, ಈ ಕಡೆನೂ ಇಲ್ಲೆಲ್ಲ ಪಾಸಿಂಗ್ ಆಗಿದಾವೆ. ಇವು ಯಾವ್ಯಾವ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದು ಬೈಲಹೊಂಗಲ ಡಿಪೋ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಇದು ಬೈಲಹೊಂಗಲ, ಇದು ಬೈಲಹೊಂಗಲ, ಸಾರಿ ಇದು ಬೈಲಹೊಂಗಲ ಅಲ್ಲ, ಬೆಳಗಾವಿ ಥರ್ಡ್ ಡಿಪೋ. ಇದು ಬೈಲಹೊಂಗಲ, ಇದು ಬೈಲಹೊಂಗಲ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಹಳಿಯಾಳ ಡಿಪೋ ಗಾಡಿ ನೋಡಿ. ಇದು ಹಳಿಯಾಳ ಡಿಪೋ. ಇದು ಬಂದ್ಬಿಟ್ಟು ಮುಧೋಳ ಡಿಪೋ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇದು ಮುಧೋಳ ಡಿಪೋ. ಇದು ಬೆಟಗೇರಿ ಡಿಪೋ. ಇಲ್ಲಿರೋ ಗಾಡಿ ಆಲ್ರೆಡಿ ಪಾಸಿಂಗ್ ಆಗಿದೆ, ಬೆಟಗೇರಿ ಡಿಪೋ ಗಾಡಿ ನೋಡಿ ಇದು. ಇದು ಬೆಟಗೇರಿ ಡಿಪೋ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಈ ಕಡೆ ಎಲ್ಲ ಗಾಡಿಗಳೆಲ್ಲ ಕಾಣಿಸ್ತವೆ ನಿಮಗೆ ಮುಂದೆ. ಸ್ವಲ್ಪ ಬ್ಯಾಟ್ರಿ ಲೋ ಆಗ್ತಾಯಿದೆ, ಹಾಗಾಗಿ ಚಾರ್ಜಿಂಗ್ ಕನೆಕ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಇಳಕಲ್ ಡಿಪೋ ಗಾಡಿ, ಇದು ಇಳಕಲ್ ಡಿಪೋ, ಇದು ಹಳಿಯಾಳ ಡಿಪೋ ಇಲ್ಲಿರೋದು. ಇದು ಇಳಕಲ್ ಡಿಪೋ. ಎಷ್ಟು ಗಾಡಿಗಳು ಬಂದಿದ್ದಾವೆ ಅಂದರೆ ಎಲ್ಲ ಗಾಡಿಗಳು ಆಲ್ಮೋಸ್ಟ್ ಬಂದಿದ್ದಾವೆ. ಇದು ಲಕ್ಷ್ಮೇಶ್ವರ ಡಿಪೋ ನೋಡಿ, ಗದಗ ಡಿವಿಷನ್ ಲಕ್ಷ್ಮೇಶ್ವರ ಡಿಪೋ ನೋಡಿ ಕಾಣಿಸ್ತದೆ. ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಗದಗ ವಿಭಾಗ ಲಕ್ಷ್ಮೇಶ್ವರ ಡಿಪೋ BS6 ಗಾಡಿ. ಇದು ಇಳಕಲ್ ಡಿಪೋ ಗಾಡಿ ನೋಡಿ, ಇದು ಇಳಕಲ್ ಡಿಪೋ. ಮತ್ತು ಇದು ಲಕ್ಷ್ಮೇಶ್ವರ ಇಲ್ಲಿರೋ.
ಇನ್ನೂ ಆ ಕಡೆ ಗಾಡಿ ಇದೆ. ಈ ಕಡೆ ಏನು ಸಹ ಲೈನಿಗೆ ನಿಲ್ಸಿದಾರಲ್ಲ, ಇವೆಲ್ಲ ಗಾಡಿಗಳು ಬಂದ್ಬಿಟ್ಟು ಟಾಟಾ ಗಾಡಿ. ಟಾಟಾ ಗಾಡಿ, ಸಿಟಿ ಗಾಡಿ ಮಾಡಿ, ಹುಬ್ಳಿ ಡಿವಿಷನ್ ಸಿಟಿ ಗಾಡಿ ಇವೆಲ್ಲ. ಇಲ್ಲಿ ಎಲ್ಲ ಕಾಣಿಸ್ತದಲ್ಲ ಇವೆಲ್ಲ. ನೋಡಿ, ಇಲ್ಲಿ ಬಂದು ಮತ್ತೆ ಇದು ಬಂದ್ಬಿಟ್ಟು ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ಇದು. ಇದು ಬಾಗಲಕೋಟೆ ಡಿಪೋ ಇಲ್ಲಿ ಇರೋದು. ವಾಯು ಕನ್ನಡ ಸಂಸ್ಥೆ ಬಾಗಲಕೋಟೆ ಡಿಪೋ ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ. ಇದು ಬಾಗಲಕೋಟೆ ಡಿಪೋ. ಮತ್ತು ಈ ಕಡೆನೂ ಮುಂದೆ ಗಾಡಿ ಇದ್ದಾವೆ, ಇನ್ನು ಬೇಜಾನ್ ಗಾಡಿ ಇದ್ದಾವೆ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಇದು ಬೆಳಗಾವಿ ಫಸ್ಟ್ ಡಿಪೋ. ಇಲ್ಲಿ ಕಾಣಿಸ್ತಾ ಇರೋದು ಬೇಸಿಕ್ಸ್ ಗಾಡಿ, ಟಾಟಾ ಗಾಡಿ, MX body build. ಆಮೇಲೆ ಇದು ಗಜೇಂದ್ರಗಡ ಡಿಪೋ ನೋಡಿ, ಇಲ್ಲಿ ಕಾಣಿಸ್ತಾ ಇಲ್ಲ ಗಜೇಂದ್ರಗಡ ಡಿಪೋ ಇದು. ಗಜೇಂದ್ರಗಡ ಇಲ್ಲಿ ಮುಂದೆ ಇನ್ನು ಹಿಂದೆನೇ ಇರೋದು ಗಜೇಂದ್ರಗಡ ಒಂದು ಡಿಪೋ ಇದೆ. ಆಮೇಲೆ ಬೆಳಗಾವಿ ಡಿಪೋ ಇದೆ ಈ ಕಡೆ ಹಿಂದೆ ಇರೋದು. ಇದು ಬಂದ್ಬಿಟ್ಟು ಗಜೇಂದ್ರಗಡ ಡಿಪೋ ಇದನ್ನು. ಇದು ಬೆಳಗಾವಿ ಫಸ್ಟ್ ಡಿಪೋ. ಲಾಸ್ಟ್ ಒಂದು ಗಾಡಿ ಇದೆ, ಅದು ಬಂದ್ಬಿಟ್ಟು ರಾಣೆಬೆನ್ನೂರು ಗಾಡಿ. ಅಲ್ಲಿಂದ ಇನ್ನೊಂದು ಗಾಡಿ, ಇನ್ನೂ ಆ ಕಡೆ ಗಾಡಿ ಇದೆ. ಇದು ಸುಮ್ಮನೆ ನಾನು ನಿಮ್ಗೆ ತೋರಿಸ್ತಾ ಇರೋದಲ್ಲ, ಇದು ಸ್ಯಾಂಪಲ್. ಇನ್ನು ಆ ಕಡೆ ತುಂಬ ಗಾಡಿ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಇದು ರಾಣೆಬೆನ್ನೂರು ಡಿಪೋ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು.
ರಾಮಲಿಂಗ್ ರೆಡ್ಡಿ ಸರ್.
ನೋಡಿ, ಯಾರೋ ಒಬ್ಬರು ಮೆಸೇಜ್ ಹಾಕ್ತಿದ್ದಾರೆ, ದೇವಕ ಸೋಮಣ್ಣ ಅಂತೇಳಿ. ಇದು ಬಂದ್ಬಿಟ್ಟು ಯಾವಾಗ ಬಸ್ ಸ್ಟ್ಯಾಂಡ್ ಗುರು, ಯಾವ ಬಸ್ ಸ್ಟ್ಯಾಂಡ್ ಗುರು ಅಂತ ಕೊಟ್ಟಿದ್ದಾರೆ. ಇದು ಬಸ್ ಸ್ಟ್ಯಾಂಡ್ ಅಲ್ವಾ ಗುರು, ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಬಸ್ ಡಿಪೋ ಇದು, ಹುಬ್ಬಳ್ಳಿ ಬಸ್ ಡಿಪೋ. ಯಾವುದು ಅಂದರೆ ಚಿಗರಿ ಬಸ್ ಡಿಪೋ ಇದು. ಆಮೇಲೆ ಇನ್ನೊಬ್ರು ಯಾರು ಸಯೀದ್ ಮುಸ್ತಕ್ ಅವರಿಂದ ಹಾಯ್ ಅಂತ ಹಾಕಿದ್ದಾರೆ. ನೀವು ಎಂದು ಎಲ್ಲಿ ಗುರು ಅಂದರೆ ನಾವು ನೀವಿರೋದು ಎಲ್ಲಿ ಗುರು ಅಂತ ಕೇಳ್ತಾ ಇದ್ದಾರೆ. ಪ್ರೆಸೆಂಟಾಗಿ ನಾನಿರೋದು ಇವಾಗ ಹುಬ್ಳಿಯಲ್ಲಿ. ಯಾವ ಕಡೆ ನೋಡಿದ್ರು ಗಾಡಿಗಳು ಕಾಣಿಸ್ತಾ ಇದೆಯಾ ನಿಮ್ಗೆ? ಎಲ್ಲ ಸಿಟಿ ಗಾಡಿಗಳು, ಈ ಕಡೆ ಎಲ್ಲ ಗಾಡಿಗಳು. ನೋಡಿ ಎಷ್ಟು ಗಾಡಿ ಕಾಣಿಸ್ತದೆ ಅಂತೇಳಿ.
ಆಮೇಲೆ ಬಸವರಾಜ್ ಅವರು, ಇದು ಉದ್ಘಾಟನೆ ಶುಕ್ರವಾರ ಇದೆಯಾ ಅಂತ ಕೇಳಿದ್ದಾರೆ. ಎಸ್ ಬಸವರಾಜ್ ಅವರೇ, ನಾಳೆ ಉದ್ಘಾಟನೆ ಇದೆ. ಆಮೇಲೆ ಪ್ರೀತಮ್ ಅವರು ಕೇಳಿದ್ದಾರೆ, ಟಾಟಾ ಬೇಡ ಲೈಲ್ಯಾಂಡ್ ಬಸ್ ಬೇಕು ಅಂತಾರೆ. ಬ್ರೋ, ಇಲ್ಲಿ ಬಂದುಬಿಟ್ಟು ಲೈಲ್ಯಾಂಡು ಟಾಟಾ ಎರಡು ಗಾಡಿನೇ ಇದೆ, ಹೊಸ ಸಿಗುತ್ತೆ ಬಯಸ್ ಗಾಡಿ. ಟಾಟಾ ಗಾಡಿನೂ ಚೆನ್ನಾಗಿದೆ ಬ್ರೋ, ಯಾಕೆ ಲೈಲ್ಯಾಂಡು ಬೇಡ, ಇದು ಟಾಟಾ ಗಾಡಿ ಬೇಡ ಅಂತಿದ್ರ? ಲೈಲ್ಯಾಂಡು ಇದೆ, ಟಾಟಾನೂ ಇದೆ ನೋಡಿ. ಇವ್ರು ಯಾರಪ್ಪ, ರಾಕೇಶ್ ಅವ್ರು ಕೇಳ್ತಾ ಇದ್ದಾರೆ ಈಚರ್ ಗಾಡಿ ಇದೆ ಅಂತ. ಈಚರ್ ಗಾಡಿ ಇಲ್ಲ ಬ್ರೋ, ಇಲ್ಲಿ ಓನ್ಲಿ ಟಾಟಾ ಆಮೇಲೆ ಲೈಲ್ಯಾಂಡ್ ಸಿಟಿ ಗಾಡಿ, ಎಕ್ಸ್ಪ್ರೆಸ್ ಗಾಡಿ ಅಂತ. ಇದರಲ್ಲಿ ಎಕ್ಸ್ಪ್ರೆಸ್ಸಲ್ಲಿ ಎರಡು ಥರ ಇದೆ, ಲೈಲ್ಯಾಂಡ್ ಇದೆ ಮತ್ತು ಟಾಟಾ ಇದೆ. ಆಮೇಲೆ ಸಿಟಿ ಗಾಡಿ ಬಿಟ್ಟರೆ ಇಲ್ಲ. ಮತ್ತು ಒಂದು 3-4 ಗಾಡಿ ರೀಬಿಲ್ಡ್ ಗಾಡಿ ಇದೆ, ಹಳೆ ಗಾಡಿಗಳನ್ನ ರೀಬಿಲ್ಡ್ ಮಾಡಿರೋದು ಅವೊಂದಿಷ್ಟಿದೆ ಗಾಡಿಗಳು. ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ ನೋಡಿ. ಟಾಟಾ ಗಾಡಿ ಮುಂದೆ ಹಾಕ್ತಾ ಇದ್ದಾರೆ, ಇನ್ನು ಇವು ಪಾಸಿಂಗ್ ಆಗಿಲ್ಲ ಗಾಡಿಗಳು. ಟಾಟಾ ಗಾಡಿ ಒಂದಿಷ್ಟು ಗಾಡಿಗಳು ಸಿಟಿ ಗಾಡಿ ಪಾಸಿಂಗ್ ಆಗಿಲ್ಲ, ಒಂದಿಷ್ಟು ಗಾಡಿ ಪಾಸಿಂಗ್ ಆಗಿದೆ, ಎಲ್ಲ ಥರನೂ ಇದೆ ನೋಡಿ. ಇಲ್ಲ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಹತ್ತಣಿ ಗಾಡಿಗಳಿದೆ ನೋಡಿ. ಇಲ್ಲಿ ಈಗ ಇಲ್ಲೊಂದು ಹತ್ತಣಿ ಗಾಡಿ ಇದೆ, ಇಲ್ಲೊಂದು ಹತ್ತಣಿ ಗಾಡಿ ಇದೆ, ಇಲ್ಲೊಂದು ಹತ್ತಣಿ ಗಾಡಿ ಇದೆ ನೋಡಿ. ಹತ್ತಣಿ ಗಾಡಿಗಳು ಎಷ್ಟು ಗಾಡಿ ಇದೆ, ಒಂದೊಂದು 81, 84, 86, 88, 89 ಹುಕ್ಕೇರಿ ಗಾಡಿ, ಎರಡು ಗಾಡಿ. ಇವು ಹತ್ತನೇ ಗಾಡಿ ಬಂದ್ಬಿಟ್ಟು 3 ಗಾಡಿ ಬಂದಿದೆ ಇಲ್ಲಿ. ಟಾಟಾ ಗಾಡಿ ಹೋಗ್ತಾ ಇದೆ. ನಾಳೆ ಬೆಳಗ್ಗೆ 11 ಗಂಟೆಗೆ ಬರು, ಯಾರಾದರೂ ಬರೋದಿದ್ದರೆ ಬನ್ನಿ. ನಾಳೆ ಬೆಳಗ್ಗೆ 11 ಗಂಟೆಗೆ ಇದು ಫಂಕ್ಷನ್ ಇದೆ ನೋಡಿ. ಮತ್ತೊಂದು ಬಂತು ಗಾಡಿಯಲ್ಲಿ, ಮೋಸ್ಟ್ಲಿ ಅದನ್ನು ಅಥಣಿ ಗಾಡಿನೇ ನೋಡಿ. ಮತ್ತೊಂದಿಷ್ಟು ಇಲ್ಲೊಂದಿಷ್ಟು ಗಾಡಿಗಳಿದೆ, ಇವು ಲೈಲ್ಯಾಂಡ್ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ನಮ್ಮ ಮುಂದೆ ಇಲ್ಲಿದೆಯಲ್ಲ, ಇಲ್ಲಿ ಎಷ್ಟು ಗಾಡಿ ಇದೆ, 4 ಗಾಡಿ ಲೈಲ್ಯಾಂಡ್ ಗಾಡಿ ಇದೆ, ಆಮೇಲೆ ಒಂದು ಗಾಡಿ ಟಾಟಾ ಗಾಡಿ ಇದೆ. ಇವು ಯಾವ ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ, ಮೋಸ್ಟ್ಲಿ ನಾಳೆ ಆಗಲ್ಲ, ಮೋಸ್ಟ್ಲಿ ನಾಡಿದ್ದೆಲ್ಲ ಆಗ್ಬೋದು ಅನ್ಕೋತೀನಿ. ಪ್ರೀತಮ್ ಅವ್ರು ಕೇಳ್ತಾ ಇದ್ದಾರೆ, ಹೊಸ ರೂಟ್ ಬಿಟ್ಟಿದ್ದಾರಾ ಬ್ರೋ? ಸಾರಿ ಬ್ರೋ, ನಮಗೆ ಗೊತ್ತಿಲ್ಲ, ನಾವು ಓಪನಿಂಗ್ ಇದೆ ಅಂತ ಮಾತ್ರ ಬಂದಿರೋದು. ಹೊಸ ಬ್ರೋ ಬಿಟ್ಟಿದ್ದಾರಲ್ಲ ನನಗೂ ಗೊತ್ತಿಲ್ಲ, ಬಿಟ್ಟರೆ ಗೊತ್ತಾಗುತ್ತೆ. ನಿಮ್ಮ ಈ ವಿಡಿಯೋ ನಾನು ಸೌದಿ ಅರೇಬಿಯಾದಲ್ಲಿ ಇದ್ದೇನೆ ಗುರು, ನಿಮ್ಮ ವಿಡಿಯೋ ನೋಡುತ್ತೇನೆ, ನಿಮ್ಮ ಊರು ಯಾವುದು ಗುರು ಅಂತ ಹಾಕಿದ್ದಾರೆ ಸೈದವರು. ಸರ್, ನಾವು ನಮ್ಮದು ಊರು ರಾಯಚೂರು. ಆಲ್ಮೋಸ್ಟ್ ಬಸ್ಗಳು ಎಲ್ಲೆಲ್ಲಿ ಇದಾಗ್ತವೆ ಅಲ್ಲೆಲ್ಲ ವೀಡಿಯೋ ಮಾಡ್ತಿರ್ತೀವಿ. Thank you bro, ನೀವು ಸೌದಿ ಅರೇಬಿಯಿಂದ ಕುತ್ಕೊಂಡು ನಮ್ಮ ವೀಡಿಯೋ ನೋಡ್ತೀರಿ ಅಂದರೆ. ನೋಡಿ ಇಲ್ಲಿದೆಯಲ್ಲ, ಇದು ಬಂದ್ಬಿಟ್ಟು ರೀಬಿಲ್ಡ್ ಗಾಡಿ ಇದು, ಬೆಳಗಾವಿ ವಿಭಾಗ, ಬೆಳಗಾವಿ ಸೆಕೆಂಡ್ ಡಿಪೋ ರೀಬಿಲ್ಡ್ ಗಾಡಿ ನೋಡಿ. ಇದು ಹಳೆ ಗಾಡಿನ ಮತ್ತೆ ಬಾಡಿ ಎಲ್ಲ ಚೇಂಜ್ ಮಾಡಿ ಹೊಸ ಗಾಡಿ ಮಾಡಿರೋದು, ರೀಬಿಲ್ಡ್ ಗಾಡಿ ಇದು ಇಲ್ಲಿರೋದು. ಈಗ ಇಲ್ಲೊಂದು ಎರಡು ಗಾಡಿ ಇದೆ, ಇದು ರಿಜಿಸ್ಟ್ರೇಷನ್ ಆಗಿಲ್ಲ ಇನ್ನು.
ಇಲ್ಲೊಂದಿಷ್ಟು ಲೇಲ್ಯಾಂಡ್ ಗಾಡಿ ಇದೆ ನೋಡಿ. ಇಲ್ಲಿ 3 ಟಾಟಾ ಗಾಡಿ, 4 ಟಾಟಾ ಗಾಡಿ ಇದೆ, 4 ಲೇಲ್ಯಾಂಡ್ ಗಾಡಿ ಇದೆ ಇಲ್ಲಿ. ಮತ್ತು ಇಲ್ಲೊಂದೆರಡು ಇನ್ನೊಂದೆರಡು ರೀಬಿಲ್ಡ್ ಗಾಡಿ ಇದ್ದಾವೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬೆಳಗಾವಿ ಸೆಕೆಂಡ್ ಡಿಪೋ ಗಾಡಿ, ರೀಬಿಲ್ಡ್ ಗಾಡಿ. ಮತ್ತು ಇಲ್ಲಿದ್ದರು ಗದಗ ಡಿಪೋ ಗಾಡಿ ನೋಡಿ. ಒಂದು ಗದಗ, 2 ಬೆಳಗಾವಿ ಸೆಕೆಂಡ್ ಡಿಪೋ ಗಾಡಿ ರೀಬಿಲ್ಡ್ ಮಾಡ್ತಾ ಇರೋದು ಗಾಡಿ. ಇದೆಲ್ಲ ನಾಳೆ ಇಲ್ಲಿ ಭದ್ರತೆಗಾಗಿ ನಿಯೋಜನೆ ಮಾಡಿದ ಸಿಬ್ಬಂದಿಗಳು ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಎಲ್ಲ. ಮತ್ತು ಇಲ್ಲೊಂದಿಷ್ಟು ಗಾಡಿ ಇದೆ ನೋಡಿ. ಇಲ್ಲಿ 3 ಲೇಲ್ಯಾಂಡ್ ಗಾಡಿ, 2 ಟಾಟಾ ಗಾಡಿ, ಆಮೇಲೆ ಲೇಲ್ಯಾಂಡ್ ಇವು ಸಿಟಿ ಗಾಡಿಗಳೆಲ್ಲ ಇದ್ದಾವೆ ಇಲ್ಲಿ. ಇಲ್ಲೆಲ್ಲ ಕಾಣಿಸ್ತಾ ಇರೋದು ಅಷ್ಟು. ಇನ್ನು ಗಾಡಿ ಇನ್ನೂ ಬರ್ತಾ ಇದ್ದಾವೆ ಗಾಡಿಗಳು. ಇನ್ನು ನಾಳೆ ಬೆಳಿಗ್ಗೆಲ್ಲ ಫುಲ್ ಗಾಡಿಗಳೆಲ್ಲ ಬಂದಿರ್ತಾವೆ ನೋಡಿ. ಇಲ್ಲೊಬ್ಬರು ರಾಕೇಶ್ ಅವರು ಮತ್ತೆ ಏನು ಮಾಡಿದ್ದಾರೆ, ಟಾಟಾ is best ಅಂತ ಹಾಕಿದ್ದಾರೆ. ಆಮೇಲೆ ಸಂದೇಶ್ ಅವ್ರು ಕೇಳ್ತಾ ಇದ್ದಾರೆ ಟೋಟಲ್ ಎಷ್ಟು ಬಸ್ಸುಗಳು ಅಂತ. ಬ್ರೋ, ಟೋಟಲ್ ಬಸ್ಸು ಇಲ್ಲಿ ಹೆಚ್ಚು ಕಡಿಮೆ ಒಂದು ನನ್ನ ಅನಿಸಿದ ಮಟ್ಟಿಗೆ ಒಂದು 100 ಬಸ್ ಇದೆ. ನಾನು ಎಣಿಸಿಲ್ಲ, ಒಂದು 100 ಬಸ್ಸು ಇದ್ದಾವೆ ಬ್ರೋ. ಅಭಿ ಅವ್ರು ಕೇಳ್ತಾ ಇದ್ದಾರೆ ಇದು ಯಾವ ಬಸ್ ನಿಲ್ದಾಣ ಅಂತ. ಬ್ರೋ, ಇದು ಬಸ್ ನಿಲ್ದಾಣ ಅಲ್ಲ, ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಚಿಗರಿ ಬಸ್ ಡಿಪೋ ಬ್ರೋ ಇದು. ಸೈದ್ ಅವ್ರು ಹೇಳ್ತಾ ಇದ್ದಾರೆ ಟೋಟಲಿ ವಿಡಿಯೋ ಮಾಡ್ತೀರಾ ಗುರು ಅಂತ ಕೇಳ್ತಾ ಇದ್ದಾರೆ. ಹೌದು ಬ್ರೋ, ಮಾಡ್ಬೇಕಂತಲೇ ಬಂದಿದ್ದೇನೆ ಬೆಂಗಳೂರಿಂದ. ಈ ವಿಡಿಯೋ ಇದನ್ನ ಸಂಬಂಧಕ್ಕೆ ಬೆಂಗಳೂರಿಂದ ಇಲ್ಲಿ ಹುಬ್ಳಿವರೆಗೆ ಬಂದಿರೋದು, ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಟುಮಾರೋ ಮಾರ್ನಿಂಗ್ ಲೈವ್ ಬರ್ತೀನಿ ಬ್ರೋ. ಓಕೆ, ಬಾಯ್ ಎಲ್ರಿಗೂ, ಆಲ್ the best.